ಅಷ್ಟು ಮಿರಾಕಲ್ ಅಂತ ಅನ್ನಿಸ್ತು. ಇದೆಲ್ಲ ನಡೆಯುತ್ತಾ ಆಗೋ ಮಾತ? ನಾವು ಅಷ್ಟೊಂದು ಟ್ಯಾಬ್ಲೆಟ್ಸು, ಅಷ್ಟೊಂದು ಆಸ್ಪತ್ರೆಗೆ ಹೋಗಿ ದುಡ್ಡು ಸುರಿದ್ರೂ ಕೂಡ ನಮ್ಮ ಒಂದು ತಲೆನೋವಾಗಿರ್ಬೋದು, ಜ್ವರ ಮತ್ತಿತರ ಏನೋ ಒಂದು ಪ್ರಾಬ್ಲಮ್ಸ್ಗಳು ಕಡಿಮೆ ಆಗ್ದೇ ಈ ಒಂದು ಕಲರ್ನ ಬರ್ಕೊಂಬಿಟ್ರೆ ಅಷ್ಟು ಬೇಗ ಕಡಿಮೆ ಆಗ್ಬಿಡುತ್ತಾ ಅಂತ ನಾವೆಲ್ಲರೂ ಕೂಡ ಅಂದ್ಕೊಬೋದು. ಸೊ ಇವನ್ ನಾನು ಕೂಡ ಅದೇ ರೀತಿ ಅಂದ್ಕೊಂಡಿದ್ದೆ. ಸೊ ಟ್ರೈ ಮಾಡಿದ್ಮೇಲೆ ಅಲ್ವಾ ಗೊತ್ತಾಗುವಂಥದ್ದು. ಸೊ ನನಗೆ ಕಮೆಂಟ್ ಮಾಡಿ, ಇಂಥ ಒಂದು ನನಗೆ ಪ್ರಾಬ್ಲಮ್ ಇದೆ, ಸೊಲ್ಯೂಷನ್ ಬೇಕು ಕಲರ್ ಥೆರಪಿಯಿಂದ ಅಂತ ಹೇಳಿದ್ರೆ ನಾನು ಅದನ್ನು ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ, ಆದಷ್ಟು ಜನಕ್ಕೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends ಏನಪ್ಪ ಅಂತ ಹೇಳಿದ್ರೆ ಇಂಪಾರ್ಟೆಂಟು bananti sanni, ಇದ್ರ ಬಗ್ಗೆ ಸಾಕಷ್ಟು ಕಮೆಂಟ್ಸು ಬರ್ತಾ ಇರುತ್ತೆ. ಸೊ ತುಂಬ ಅವರ ಒಂದು ಕಮೆಂಟ್ ನೋಡ್ತಾ ಇದ್ರೆ ನಿಮಗೂ ಕೂಡ ಒಂಥರ ಬೇಜಾರಾಗುತ್ತೆ. ಅಷ್ಟು ಅವರು ಫೀಲ್ ಆಗ್ತಾ ಇರ್ತಾರೆ, ಸಫರ್ ಆಗ್ತಾ ಇರ್ತಾರೆ ಒಂದು ಬಾಣಂತಿ ಸನ್ನಿಯ ತಲೆನೋವಿಂದ. ಸೊ ಇವತ್ತು ನಾನು ಬಾಣಂತಿ ಸನ್ನಿಯ ತಲೆನೋವು ಹಾಗೆ ನಾರ್ಮಲಾಗಿ ಬರುವಂಥ ತಲೆನೋವು ಎರಡಕ್ಕೂ ಕೂಡ ನಾನು ಇವತ್ತು ಸೊಲ್ಯೂಷನ್ನ ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಒಂದಷ್ಟು ವಿಡಿಯೋಗಳನ್ನ bananti sanni ಬಗ್ಗೆ ಒಂದಷ್ಟು ವಿಡಿಯೋಗಳನ್ನ ಆಲ್ರೆಡಿ ನಾನು ಮಾಡಿ ಹಾಕಿದ್ದೀನಿ. ಸೊ ಅದರ ಒಂದು ಜೊತೆಗೆ ಇದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದನ್ನು ಫಾಲೋ ಮಾಡೋದ್ರಿಂದ 100% ನನಗನ್ನಿಸ್ತಾ ಇದೆ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅದರಿಂದ ನೀವು ಹೊರ ಬರ್ಬೋದು ಅಂತ. ಸೊ ಯಾಕಂದರೆ ಈ ಒಂದು bananti sanni ಅಂತ ಏನಾಗುತ್ತೆ, ಅದರಿಂದ ಆ ಒಂದು ತಲೆನೋವಾಗಿರ್ಬೋದು, ಡಿಪ್ರೆಷನ್ಗೆ ಹೋಗ್ಬಿಡುತ್ತಾರೆ. ಸೊ ಡಿಪ್ರೆಷನ್ಗೆ ಹೋಗ್ತಾರೆ, ತುಂಬ ರೀತಿಯ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನನಗೂ ಕೂಡ ತಲೆನೋವು ಬಂದು ಅದು ಹೇಗಿತ್ತು ಎಫೆಕ್ಟ್ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ಅದರ ಒಂದು ನೋವನ್ನು ಅಷ್ಟು ಸುಲಭವಾಗಿ ನಾವು ತಡೆಯೋದಕ್ಕೂ ಆಗಲ್ಲ, ನಾವು ಆ ರೀತಿ ತಗೊಳ್ಳೋದಕ್ಕೂ ಆಗಲ್ಲ. ಸೊ ಅದು ನಾನು ಕೂಡ ಅನುಭವಿಸಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಾನು ಸೊಲ್ಯೂಷನ್ನ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಇವಾಗ ಫಸ್ಟು ನಾನು ಹೇಳಬೇಕಂತ ಹೇಳಿದ್ರೆ Basava acu academy ಬಗ್ಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗ್ತಾ ಇರುತ್ತೆ, ಆಲ್ಮೋಸ್ಟ್ ಗೊತ್ತಿರುತ್ತೆ ಅದ್ರ ಬಗ್ಗೆ. ಸೊ ಹೌದು, ಕಲರ್ ಥೆರಪಿ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಈ ಒಂದು ಕಲರ್ ಥೆರಪಿಯಿಂದ, ಈ ಒಂದು ಬಾಣಂತಿ ಸನ್ನಿಯಿಂದ ಆಗೋ ತಲೆನೋವನ್ನು ಕೂಡ ಕಡಿಮೆ ಮಾಡ್ಕೊಬೋದು. ಈ ಬಾಣಂತಿ ಸನ್ನಿಗೆ ಫ್ರೆಂಡ್ಸ್ ಇವತ್ತು ನಾನು ಕಲರ್ ಥೆರಪಿಯಿಂದ ನಾನು ಸೊಲ್ಯೂಷನ್ನ ಕೊಡ್ತಾ ಇದ್ದೀನಿ. ಸೊ ನಾನೀಗಾಗಲೇ ಒಂದಷ್ಟು ನಾನು ಹೋಮ್ ರೆಮಿಡಿಗಳನ್ನು ಹೇಳಿದ್ದೀನಿ, ಅದ್ರ ಜೊತೆಗೆ ಒಂದು ಕಲರ್ ಥೆರಪಿಯನ್ನು ಕೂಡ ನೀವು ಟ್ರೈ ಮಾಡಿ. ಸೊ ಯಾಕಂದರೆ ಒಂದು ಕಲರ್ ಥೆರಪಿಯಿಂದ ನಮ್ಗೆ ಏನೂ ಎಕ್ಸ್ಟ್ರಾ ಏನೂ ಆಗೋದಿಲ್ಲ, ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಸೊ ಹಾಗೇನೇ ಹೆಚ್ಚಾಗಿ ದುಡ್ಡು ಕೂಡ ಖರ್ಚಾಗೋದಿಲ್ಲ, ಯಾವುದೇ ಟ್ಯಾಬ್ಲೆಟ್ಸ್ ತಿನ್ಬೇಕಪ್ಪ ಅಂತ ಏನೂ ಇರೋದಿಲ್ಲ. ಸೊ ಹಾಗಾಗಿ ಟ್ಯಾಬ್ಲೆಟ್ಸ್ ತಿನ್ನಬೇಕು, ಅದು ತಿನ್ಬೇಕಂತ ಏನೂ ಇರೋದಿಲ್ಲ, ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ಹಾಗಾಗಿ ನಾವು ಒಂದು ಸರಿ ಟ್ರೈ ಮಾಡಿ ನೋಡೋದ್ರಲ್ಲಿ ತಪ್ಪಿಲ್ಲ. ಸೊ ನಾವು ತುಂಬ ನೋವನ್ನು ಅನುಭವಿಸ್ತಾ ಇರ್ತೀವಿ ಆ ಒಂದು ತಲೆನೋವಿಂದ. ಜಸ್ಟ್ ಇದೊಂದು ಕಲರ್ ಒಂದು 30 ರೂಪಾಯಿ 40 ರೂಪಾಯಿ ಆಗತ್ತೆ. ಸೊ ಅದೊಂದು ಕಲರನ್ನು ತೊಗೊಂಬಂದು ಹಚ್ಕೊಳ್ಳೋದ್ರಿಂದ ಅದ್ರ ಎಫೆಕ್ಟ್ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಒಂದು ಸರಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಒಂದು ಕಲರ್ ಥೆರಪಿಯಿಂದ ತಲೆನೋವನ್ನ ಕಡಿಮೆ ಮಾಡ್ಕೊಬೋದು. ನಾರ್ಮಲ್ ತಲೆನೋವಾದರೂ ಆಗಿರ್ಬೋದು, ಅಥವಾ ಈ ಒಂದು ಬಾಣಂತನ ಟೈಮಲ್ಲಿ ಬರುತ್ತಲ್ಲ ತಲೆನೋವು, bananti sanni ತಲೆನೋವು ಅಂತ ಹೇಳ್ತೀವಲ್ಲ, ಅದಾದರೂ ಆಗಿರ್ಬೋದು. ಎರಡಕ್ಕೂ ಕೂಡ ಇದನ್ನು ನೀವು ಬಳಸ್ಬೋದು, ಆರಾಮ್ಸೆ ಯೂಸ್ ಮಾಡ್ಬೋದು. ಏನಂತ ಹೇಳಿದ್ರೆ ನಮ್ಮ ಒಂದು ಕಿರು ಬೆರಳು. ಸೊ ನಾನು ಆಲ್ರೆಡಿ ಬಸವರಾಜ್ ಸರ್ ಬಗ್ಗೆ ಹೇಳಿದ್ದೀನಿ, ಕಲರ್ ಥೆರಪಿ ಬಗ್ಗೆ ಹೇಳಿದ್ದೀನಿ, ಒಂದು ಜ್ವರದ ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಓಕೆನಾ. ನನ್ನ ಮಕ್ಕಳಿಗೆ ಆ ಒಂದು ಕಲರನ್ನು ಯೂಸ್ ಮಾಡಿ ಯಾವುದೇ ಮೆಡಿಸನ್ನು, ವಿತೌಟ್ ಮೆಡಿಸನ್ನು ಈ ಸಲ, ಓಕೆನಾ. ಯಾವಾಗಲೂ ಕೂಡ ಆ್ಯಂಟಿಬಯೋಟಿಕ್ ಹಾಕಲೇಬೇಕಾಗಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಿತ್ತು, ಆ್ಯಂಟಿಬಯೋಟಿಕ್ ಹಾಕಲೇಬೇಕಾಗಿತ್ತು. ಹಾಕಿದ್ಮೇಲೆ ನಾರ್ಮಲ್ ಸಿರಪ್ ಹಾಕಿದ್ರೂ ಕೂಡ ನಿಲ್ತಾ ಇರೋದಿಲ್ಲ, ಆ್ಯಂಟಿಬಯೋಟಿಕ್ ಹಾಕಿದ್ಮೇಲೆ ಕೂಡ ಕಡಿಮೆ ಆಗ್ತಾಯಿತ್ತು. ಸೊ ನಿಮಗೆಲ್ಲ ಗೊತ್ತಿದೆ ಆ್ಯಂಟಿಬಯೋಟಿಕ್ ನಾವು ಎಷ್ಟು ಯೂಸ್ ಮಾಡಬೇಕು, ಎಷ್ಟು ಯೂಸ್ ಮಾಡಬಾರ್ದು. ಅದರಿಂದ ಜಾಸ್ತಿ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಏನು ಇಮ್ಯುನಿಟಿ ಪವರ್ನ ಕಡಿಮೆ ಮಾಡುತ್ತೆ ಹೊರತು ಅದು ಹೆಚ್ಚು ಮಾಡೋದಿಲ್ಲ. ಸೊ ಅದೆಲ್ಲ ಕೂಡ ಸೈಡ್ ಎಫೆಕ್ಟ್ಸ್ ಇರೋದ್ರಿಂದ ನಾವು ಈ ಒಂದು ಕಲರ್ ಥೆರಪಿಗೆ ಹೋಗ್ಬೋದು. ಅವರು ಬಸವರಾಜ್ ಸರ್ ಅವರು ಕೂಡ ಏನು ಹೇಳ್ತಾರೆ ಅಂದರೆ ಮೆಡಿಸನ್ ಫ್ರೀ ಆಗಿ, ಮೆಡಿಸನ್ ಫ್ರೀ ಆಗಿ ಅಂತಲೇ ಕೂಡ ಅವರು ಎಲ್ಲ ಕಡೆ ಅವರು ಫ್ರೀಯಾಗಿ ಅವರಿಗೆ ಗೊತ್ತಿರೋ ಜ್ಞಾನವನ್ನು ಹೇಳ್ಕೊಡ್ತಾ ಇದ್ದಾರೆ. ಸೊ ನನಗೂ ಕೂಡ ಫಸ್ಟು ಮಿರಾಕಲ್ ಅಂತ ಅನ್ನಿಸ್ತು, ಇದೆಲ್ಲ ನಡೆಯುತ್ತಾ ಆಗೋ ಮಾತನ್ನು ನಾವು ಅಷ್ಟೊಂದು ಟ್ಯಾಬ್ಲೆಟ್ಸು, ಅಷ್ಟೊಂದು ಆಸ್ಪತ್ರೆಗೆ ಹೋಗಿ ದುಡ್ಡು ಸುರಿದ್ರೂ ಕೂಡ ನಮ್ಮ ಒಂದು ತಲೆನೋವಾಗಿರ್ಬೋದು, ಜ್ವರ ಮತ್ತಿತರ ಏನೋ ಒಂದು ಪ್ರಾಬ್ಲಮ್ಸ್ಗಳು ಕಡಿಮೆ ಆಗ್ದೇನೆ ಈ ಒಂದು ಕಲರ್ನ ಬರ್ಕೊಂಬಿಟ್ರೆ ಅಷ್ಟು ಬೇಗ ಕಡಿಮೆ ಆಗ್ಬಿಡುತ್ತಾ ಅಂತ ನಾವೆಲ್ಲರೂ ಕೂಡ ಅನ್ಕೊಬೋದು. ಸೊ ಇವನ್ ನಾನು ಕೂಡ ಅದೇ ರೀತಿ ಅಂದ್ಕೊಂಡಿದ್ದೆ. ಸೊ ಟ್ರೈ ಮಾಡಿದ್ಮೇಲೆ ಅಲ್ವಾ ಗೊತ್ತಾಗುವಂಥದ್ದು. ಸೊ ನಾವು ಏನು ಹೇಳ್ತೀವಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಸೊ ಆ ಮಾತು ಕೂಡ ಸುಳ್ಳಲ್ಲ. ನಾನು ಕೂಡ ಟ್ರೈ ಮಾಡಿ ಅದರ ಒಂದು ಎಫೆಕ್ಟ್ ನನಗೂ ಕೂಡ ತಾಕದ ಮೇಲೆ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇರೋವಂಥದ್ದು, ನನಗೂ ಕೂಡ ಯೂಸ್ ಆಗಿದೆ, ಹಾಗಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ನೀವು ಕೂಡ ಟ್ರೈ ಮಾಡಿ, ಆಗುತ್ತಾ ಹೋಗುತ್ತಾ ಮಾತನ್ನು ಬಿಟ್ಬಿಟ್ಟು ಫಸ್ಟು ಟ್ರೈ ಮಾಡಿಬಿಡಿ, ಓಕೆನಾ. ಅದು ಮೈಂಡಲ್ಲಿ ಏನಾದರೂ ಇರಲಿ, ಅಂದರೆ ನಮಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಪ್ಪ. ನಾವು ಈಗ ಇದು ಆಗುತ್ತಾ ಆಗದೆ ಇರೋ ಮಾತು ಅಂತ ಹಚ್ಕೊಂಡ್ಬಿಟ್ಟೆ ನಾನು, ಅದಕ್ಕೆ ಹೋಗಿಲ್ಲ ಅಂತ ಏನೂ ಹೇಳೋಂಗಿಲ್ಲ. ಇದಾಗುತ್ತಾ ಇದಾಗದಿರೋ ಕೆಲಸ ಅಂತಲೇ ಹಚ್ಕೊಳ್ಳಿ, ಓಕೆನಾ? ನಾವು ಪಾಸಿಟಿವ್ ಆಗಿ ನಂಬಬೇಕು, ಅದನ್ನು ಇದಾಗುತ್ತೆ ಅಂತ ನಂಬಬೇಕು, ಆಮೇಲೆ ಹಚ್ಕೊಂಡ್ರೆ ಮಾತ್ರ ವರ್ಕ್ ಆಗುತ್ತೆ ಅಂತ ಏನಿಲ್ಲ. ಇದಾಗುತ್ತಾ ಹೋಗುತ್ತಾ ಬಿಡುತ್ತಾ ಅಂತ ಅಂದ್ಕೊಂಡು ನೀವೇನು ಥಿಂಕ್ ಮಾಡ್ತೀರೋ ಅದೇ ರೀತಿ ಥಿಂಕ್ ಮಾಡಿಕೊಂಡು ಒಂದು ಕಲರ್ನ ಹಚ್ಕೊಂಬಿಡಿ ಅಷ್ಟೇ. ಹಚ್ಕೊಂಡ್ರೆ ಅದೇ ಕೂಡ ನಿಮಗೆ ಮ್ಯಾಜಿಕ್ ಆಗುತ್ತೆ, ಮಿರಾಕಲ್ ಆಗುತ್ತೆ. ಸೊ ನನಗೂ ಕೂಡ ಅದೇ ರೀತಿ ಕೂಡ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಮಕ್ಕಳಿಗೆ ಅದೇ ರೀತಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಮಾಡಿ ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ ನೋಡಿ. ಬ್ಲ್ಯಾಕ್ ಕಲರ್ನ ಹಚ್ಚದೆ ಅವ್ರಿಗೆ ಜ್ವರಕ್ಕೆ ಅಂತ ಈವನ್ ಒಂದು ಸಿರಪ್ ಕೂಡ ನಾನು ಈ ಸತಿ ಹಾಕಿಲ್ಲ ಅವರಿಗೆ. ಹೇಳಬೇಕಂತ ಅಂದರೆ ಸಾನ್ವಿಗೆ ಬಿಡಿ, ಅವಳು ಚಿಕ್ಕೋಳು ಅಂತ ನಾನು ಅವಳಿಗೆ ಸೆಕೆಂಡ್ ಚಾನ್ಸನ್ನು ತಗೊಂಡೆ. ಅದು ನಾನು ಆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಅದನ್ನು ಹೇಳ್ತಾ ಕೂತ್ರೆ ಇನ್ನೂ ದೊಡ್ಡದಾಗ್ಬಿಡುತ್ತೆ ಈ ವಿಡಿಯೋ, ಸೊ ಬೇಡ. ಅಮೋಘಕ್ಕೆ ಟ್ರೈ ಮಾಡಿದೆ, ವರ್ಕ್ ಆಯಿತು. ಸೊ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ತಲೆನೋವಿಗೆ, ಬಾಣಂತಿ ಸನ್ನಿಗೆ, ತಲೆನೋವಿಗೆ, ನಾರ್ಮಲ್ ತಲೆನೋವು, bananti sanni thalenovu ಎಲ್ಲದಕ್ಕೂ ಕೂಡ ಹಚ್ಕೊಳ್ಳಿ. ಒಂದ್ಸಲಿ ಟ್ರೈ ಮಾಡಿ, ಆಮೇಲೆ ಆಗಲಿಲ್ವಾ ಬಿಟ್ಬಿಡಿ ಅಷ್ಟೇ ಅಲ್ವಾ. ಸೊ ಹೋಗೋದೇನು ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ತಲೆನೋವಿಗೆ ಈ ತಲೆನೋವು ಇದ್ದರೆ ಮಾತ್ರ, ಓಕೆನಾ. ಈ ಒಂದು sky blue colour sketch pen, sky blue colour sketch ಪೆನ್ನ ತಲೆನೋವಿಗೆ use ಮಾಡುವಂಥದ್ದು. ಸೊ ನಮ್ಮ ಎಡಗೈ ನೋಡ್ತಾ ಇರ್ಬೋದು ನೀವು, ಎಡಗೈನ ನಾನು ಇಲ್ಲಿ ಕಿರು ಬೆರಳ ಹತ್ರ ತೋರಿಸ್ತಾ ಇದ್ದೀನಿ, ಹಚ್ಚಿದ್ದೀನಿ ನೋಡಿ. ಇಲ್ಲಿ ಕಿರು ಬೆರಳ ಕೆಳಗಡೆ, ಉಗುರು ಕೆಳಗಡೆ ಏನು ನೇಲ್ಸ್ ಇದೆಯಲ್ಲ ಉಗುರಿನ ಕೆಳಗಡೆಗೆ ಈ ರೀತಿ ಹಚ್ಚೋದ್ರಿಂದ ನೋಡಿ, ನೇಲ್ಸ್ ಇದೆಯಲ್ಲ ಉಗುರಿನ ಕೆಳಗಡೆಗೆ ಈ ರೀತಿ ಹಚ್ಚೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಅರ್ಧ ಗಂಟೆ ವಿತಿನ್ 1 ಅವರ್ ನಿಮ್ಮ ತಲೆನೋವು ಬೇಗ ಕಡಿಮೆ ಆಗುತ್ತೆ. ಇದನ್ನು ಬೇರೆ ಏನೇ ಒಂದು ಟ್ಯಾಬ್ಲೆಟ್ಸು ಮೆಡಿಸನ್ ತಗೊಳ್ಳೋದಕ್ಕಿಂತ ಫಾಸ್ಟಾಗಿ ಇದು ವರ್ಕ್ ಆಗುತ್ತೆ. ಸೊ ಯಾರಿಗೆಲ್ಲ ತಲೆನೋವಿದೆ, bananti sanni ತಲೆನೋವಿದೆ, ಏನೆಲ್ಲ ಇದೆ ಪ್ರಾಬ್ಲಮ್, bananti sanni ತಲೆನೋವಿದೆ, ಪ್ಲೀಸ್ ಇದನ್ನು ಅಪ್ಲೈ ಮಾಡಿಕೊಂಡು ಟ್ರೈ ಮಾಡಿ. ನಾನೀಗ ಆಲ್ರೆಡಿ ಹೇಳಿದ್ದೀನಲ್ವ, ಬಿಸಿ ನೀರಿಗೆ 2 ಡ್ರಾಪ್ ನೀಲಗಿರಿ ಹನಿ ತೈಲವನ್ನು ಹಾಕ್ಕೊಂಡು ಸ್ಟೀಮನ್ನು ತಗೊಳ್ಳಿ ಅಂತ. ಸ್ಟೀಮನ್ನು ತಗೊಂಡಿದ ನಂತರ ಈ ಒಂದು ಸ್ಕೆಚ್ ಪೆನ್ನಲ್ಲಿ ಈ ರೀತಿ ಡಾಟನ್ನು ಇಟ್ಕೊಂಡು ಮಲ್ಕೊಳ್ಳಿ. ಯಾರಿಗೆಲ್ಲ ಜಾಸ್ತಿ ತಲೆನೋವಿದೆಯೋ ಅವರು. ಸೊ ನಿಜಕ್ಕೂ ಕೂಡ ಕಡಿಮೆ ಆಗುತ್ತೆ. ನಾನು ಹೇಳಿರೋ ಒಂದು ಮನೆ ಮದ್ದು ಏನಿದೆ ಅದನ್ನು ಕೂಡ ಬಿಡಬೇಡಿ, ಅದ್ರ ಜೊತೆಗೆ ಇದೊಂದನ್ನು ಆ್ಯಡಪ್ ಮಾಡ್ಕೊಳ್ಳಿ. ಸೊ ಮೆಡಿಸನ್ ತೊಗೊಳೋದಕ್ಕೆ ಹೋಗಬೇಡಿ, ಮೆಡಿಸನ್ ತೊಗೊಂಡ್ರೆ ಕಲರ್ ಹಚ್ಚಬೇಡಿ, ಕಲರ್ ಹಚ್ಚಿದ್ರೆ ಮೆಡಿಸನ್ ತೊಗೋಬೇಡಿ, ಓಕೆನಾ. ಸೊ ಇದನ್ನು ಹಚ್ಚಿ ನೋಡಿ, ವಿತಿನ್ 1 ಅವರ್ ಅಥವಾ ಅರ್ಧ ಅವರ್ ನಿಮ್ಮ ತಲೆನೋವು ಕಡಿಮೆ ಆಗುತ್ತೆ. ಸೊ ಡೈಲಿ ಈ ರೀತಿ 3 to 4 hours ನಿಮ್ಮ ಬೆರಳ ಮೇಲೆ ಆ ಒಂದು ಕಲರು ಇರೋ ಥರ ನೋಡ್ಕೊಳ್ಳಿ. ಒಂದು 3 to 4 hours ಅಥವಾ 5 ಅವರ್ಸು ಬೆರಳ ಮೇಲೆ ಕಲರ್ ಇರೋ ಥರ ನೋಡ್ಕೊಳ್ಳಿ. ಆಮೇಲೆ ಅದನ್ನು ರಬ್ ಮಾಡಿ. ಯಾಕೆ ರಬ್ ಮಾಡಬೇಕು, ಅಳಿಸ್ಬೇಕು ಅಂತ ಹೇಳಿದ್ರೆ, ಈ ಒಂದು ಕಲರ್ ಮೇಲೆ ಬೇರೆ ಅಂದರೆ ನೀರು ಬಿದ್ದಾಗ ಅದು ಬೇರೆ ಕಲರ್ಗೆ ಟರ್ನ್ ಆಗ್ಬೋದು. ನಾವು ಜಾಸ್ತಿ ಕೋಲ್ಡ್ ಇದೆ ನಮಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕಲರನ್ನು ಹಚ್ಕೊಂಡಿರ್ತೀವಿ, ಅದು ಬೇರೆ ಕಲರ್ ಟರ್ನ್ ಆಗಿ ಚೇಂಜ್ ಆಗಿ ಏನಾಗುತ್ತೆ, ಕೋಲ್ಡು ಜಾಸ್ತಿ ಇದೆ ಕಡಿಮೆ ಆಗೋದಕ್ಕೆ ಹಚ್ಕೊಂಡಿರ್ಬೋದು ನಾವು, ಅಥವಾ ಅದು ಬೇರೆ ಕಲರ್ ಚೇಂಜ್ ಆಗಿ ಏನಾಗುತ್ತೆ, ಕೋಲ್ಡ್ ಜಾಸ್ತಿ ಆಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಆ ರೀತಿ ಎಕ್ಸ್ಚೇಂಜ್ ಆಗುತ್ತೆ. ಸೊ ಹಾಗಾಗಿ 3 to 4 hours ಅಥವಾ 5 ಅವರ್ಸ್ ಬಿಟ್ಟು ಅದನ್ನು ಒಂದು ಒದ್ದೆ ಬಟ್ಟೆ ತೊಗೊಂಡು ಅಳಿಸಿದ್ರೆ ಅದು ನೀಟಾಗಿ ವಾಶ್ ಆಗುತ್ತೆ, ರಬ್ ಮಾಡಿ. ಸೊ ಡೈಲಿ ಅದನ್ನು ಡೇ ಹೊತ್ತೆ ಕೂಡ ಹಚ್ಕೊಬೇಕು, ಬೆಳಗ್ಗೆ ಅಥವಾ ಮಧ್ಯಾಹ್ನ ಹಚ್ಕೊಳ್ಳಿ. ಅದು ಚೆನ್ನಾಗಿ ಎಕ್ಸಲೆಂಟ್ ರಿಸಲ್ಟನ್ನು ಕೊಡುತ್ತೆ ನಿಮಗೆ. ಸೊ ಡೇ ಹೊತ್ತು ಹಚ್ಕೊಂಡ್ರೆ ನೈಟು ಅಷ್ಟು ಕಲರ್ಸು ರಿಫ್ಲೆಕ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಡೇ ಅಥವಾ ಆಫ್ಟರ್ನೂನ್ ಅಂದರೆ ಏನು ಡೇ ಟೈಮ್ ಮಾರ್ನಿಂಗ್ ಅಥವಾ ಆಫ್ಟರ್ನೂನ್ ಹಚ್ಕೊಳ್ಳೋದನ್ನ ಹಚ್ಕೊಂಡು ಡೈಲಿ 3 to 4 hours ಬಿಟ್ಟು ಆನಂತರ ರಬ್ ಮಾಡಿ. ನಿಮ್ಗೆ ಎಲ್ಲಿ ತನಕ ತಲೆನೋವಿರುತ್ತೋ ಅಲ್ಲಿ ತನಕ, ತಲೆನೋವು ಹೋದ್ಮೇಲೆ ಅದನ್ನು ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಸೊಲ್ಯೂಷನ್ ಬೇಕು ಅಂತ ಹೇಳಿದ್ರೆ, ಅದಕ್ಕೂ ನಿಮಗೆ ಕಲರ್ ಥೆರಪಿ ಸಜೆಷನ್ ಬೇಕು ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಅಥವಾ Basava acu academy ಅವರ ಒಂದು ಚಾನಲ್ಗಳು ಯೂಟ್ಯೂಬಲ್ಲೂ ಇದೆ ಕೂಡ, ಇನ್ಸ್ಟಾಗ್ರಾಮಲ್ಲೂ ಇದೆ ಕೂಡ, ನೀವು ಕೂಡ ಸರ್ಚ್ ಮಾಡ್ಕೋಬೋದು. ಆಗಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಇಂಥ ಒಂದು ನನಗೆ ಪ್ರಾಬ್ಲಮ್ ಇದೆ, ಸೊಲ್ಯೂಷನ್ ಬೇಕು ಕಲರ್ ಥೆರಪಿಯಿಂದ ಅಂತ ಹೇಳಿದ್ರೆ ನಾನು ಅದನ್ನು ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಆದಷ್ಟು ಜನಕ್ಕೆ ಶೇರ್ ಮಾಡೋದನ್ನ ಮರಿಬೇಡಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಒಂದು ಲೈಕು ಮತ್ತಷ್ಟು ವೀಡಿಯೋಸ್ನ ಮಾಡೋದಕ್ಕೆ ನನಗೆ ಎನರ್ಜಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.